ಅತ್ತಿ.
ಏನೇನು?
ಎಲ್ಲಾರ ಕೆರಿ ಹೊಳಿ ಏನಾರ ಬಂದರ ನೋಡ್, ಮತ್ ಜಳಕ ಮಾಡ್ಕೇಸಿ ಎಲ್ಲಾರ್ನು ಒಟ್ ನೀರಾ ಮುನುಗಿಸಿ ಮುನುಗಿಸಿ. ಹಾ, ಎಲ್ಲಾರ್ನು ಒಂದ್ ಜರ ನೀರಾಗ ಎಬ್ಬಿಸಿ ಎಬ್ಬಿಸಿ.
ಎಲ್ಲಾರ ಒಂದ್ ಜರ ಹೊಳಿ ಇದ್ದಾಗ ನಿಂದರ್ಸ್ರಿ ಗಾಡಿ.
ಯಾಕ?
ಮೂತಿ ತಕ್ಕೊಂಡ್ ನಾನು ಸತ್ತ ಹೆಣಕ್ ಹೋಗಿ ಹಂಗ ಹೋಗೋಣ? ಜಳಕ ಅದು ಬ್ಯಾಡ ಇಲ್ಲಿ ಕಂದ್ರ. ನಿನ್ ಸತ್ತ ಹೆಣ ಹೊತ್ತು ಮಾಡಿ ಅಳಿಸಿ ಕರಿಸಿ ಮತ್ತೆ ಹಂಗ ಹೋಯ್ತೀನಿ ಅಂದ್ರೆ ಹೆಂಗಪ್ಪ ನೋಡು. ನಿನಗ ಹೆಂಗ ತಿಳಿತದ ನೋಡು. ಹಂಗ ಮೊಮ್ಮಗಳ ಲೆಕ್ಕನ ಸುಮ್ಮ ಹಂಗ ಹೋಗ್ಬಿಡುದು.
ಆಯ್ತು, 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 ಆಯ್ತು. ಯಾವ ಹೊಳಿ? ಹಾ, ಆಯ್ತು, ಆಯ್ತು. ಹೊಳಿ ಬತ್ ನೋಡವ, ಕೈ ಕಾಲ್ ಮುಖ ತೊಕ್ಕೋರಿ.
ತೊಕ್ಕೋತದ, ಇಳಿತಾ, ಇಳೀರಿ, ಇಳೀರಿ, ಇಳೀರಿ.
ಬರ್ರಿಯಪ್ಪ, ಎಲ್ಲರೂ ಬರ್ರಿ.
ಅರ್ಶಿಣ ಮೈ ಐತಿ ನಿಂದ, ಹುಷಾರು. ನಿಂಬೆಹಣ್ಣು ಐತಿಲ್ಲ, ಹಗುರ್ ಕಿಳಿ. ಮದ್ವಿಗೆ ಬಂದು ಎಲ್ಲೆಲ್ಲಿ ತಿರುಗಾಡೋದು ಆತ್ಯವ್ವ. ಹೆಣದ್ದಾತು, ಹೊಳೆ ಆತು, ಎಲ್ಲ ಆತು ನೋಡಿ ಅವ್ವ. ಏನು ಅರ್ಶಿನ ಹಚ್ಚಿದ ಹುಡುಗಿನ ಹಂಗ ಹೊಳೆ ಹಳ್ಳ ಕರ್ಕೊಂಡು ತಿರ್ಗೋದು ನೋಡು.
ಇಲ್ಲಿ ಮಸುಳಿ ಗಿಸುಳಿ ಇರ್ತಾವ, ಹುಷಾರಾಗಿ ಇದು ಮಾಡ್ಬೇಕು ನೀವು.
ಮಾಮ, ಮಸುಳಿ ಇರ್ತಾವ?
ಹಾ.
ಹಂಗಂದ್ರ ನಾ ಬರಲ್ಲ, ನಾ ಗಾಡ್ಯಾಗ ಕುಂತಿರ್ತೀನಿ, ನೀವು ಹೋಗ್ ಬರ್ರಿ.
ಅವ್ ಇರ್ತಾವ ಅವ್ರ ಪಾಡಿಗೆ, ನೀ ಜಳಕ ಮಾಡಿ ಬರ್ರಿ. ಏ, ನೀನ್ ಹಿಡ್ಕೊಳಲ್ಲ, ನೀನ್ ಹಿಡಿಯಲ್ಲ ಅದು, ನೀನ್ ಹಿಡಿಯಲ್ಲ.
ಏ ಮುತ್ತೆ, ಏನ್ ಮಾಡತ್ತಿ? ನಡಿ, ಟೈಮ್ ಆಯ್ತು.
ನೋಡಪ್ಪ, ಮನೆಗೆ ಹೋಗಂದ್ರೆ ನಾವು ದಾಡಿ ಮಾಡ್ಕೋಬೇಕು. ನಮ್ಮ ಹಿರಿಯರು ಪದ್ಧತಿ ಐತದು. ದಾಡಿ ಮಾಡ್ಕೊಳ್ತಾನೆ, ನಮ್ಮ ಮನೆಗೆ ಹೋಗುದಿಲ್ಲ.
ಆಯ್ತಾಯ್ತು, ಬಡ ಬಡ ಮಾಡ್ಕೋ.
ಬೀಗರ್ ಫೋನ್ ಹಚ್ಚಿದ್ರ ಮತ್ತ. ಹಲೋ.
ಏನಾತತ್ತಾರ ಅವ್ರು?
ಬೀಗರ್ ಹಚ್ಚಾರ. ಹಾ ರೀ.
ಏ ತಡ್ರಿ, ಗಾಡಿ ಪಂಚರ್ ಆಗ್ಯದ ಬೀಗ್ರ. ನೀವು ಒಂದ್ ಎಟ್ರಿ ಗಡಿಬಿಡಿ ಮಾಡ್ತೀರಿ ನೀವು? ಹಿಂಗ್ಯಾಕ್ ಮಾಡಾಕತ್ತೀರಿ? ನಮ್ಮ ಸಮಸ್ಯೆ ನಮಗೆ ಗೊತ್ತಿರ್ತದ. ಓರಿ ಕೇಳಾಕತ್ತಾರ್ರಿ. ಇವೆಲ್ಲ ಗಾಡಿ ಸಮಸ್ಯೆಗಳು ಇರ್ತಾವ, ಹೆಂಗ್ ನೀವು ಹೇಳ್ಬೇಕಿಲ್ರಿ?
ನೀರ್ ಎಲ್ಲಿಂದ ಬರ್ತಾ ಇದು?
ಮಾಮ, ನಾ ಇಲ್ಲೆಲ್ಲ ಜಳಕ ಮಾಡಂಗಿಲ್ಲ, ಅಲ್ಲಿ ಮಾಡ್ತೀನಿ.
ಎಲ್ಲಿ?
ಅಲ್ಲಿ.
ಏ, ಇಲ್ಲೇ ಮಾಡಲ್ಲ, ಮಂದ್ಯಾಗ ಮಸುಳಿ ಅದಾವಲ್ಲೇ.
ಏ, ಅಲ್ಲಿ ಮಾಮ, ಇವ್ರು ಎಲ್ಲ ಗಂಡ್ಮಕ್ಳು ಅದಾರ, ನಾನು ಇವ್ರ ಜೋಡಿ ಎಲ್ಲಿ ಮಾಡ್ಲಿ?
ಮತ್ತೆ?
ಏ, ನಾ ಒಬ್ಬ ಅಲ್ಲಿ ಮಾಡ್ತೀನಪ್ಪ.
ಆ ಕಡೆ ಮಾಡ್ತೆ? ಹುಷಾರಪ್ಪ, ಏನ್ ಹೇಳ್ತ ನಾನು? ಮೊಸರು ಗಿಸ್ರು ಅದಾವ.
ಇರ್ಲಿ ಬಿಡು, ನೀನ್ ಬಾಲ್ ಮತ್ತೆ.
ಏ, ಹೋಗಲ್ಲಿ, ನಾ ಮಾಡ್ತೀನಿ ಹೋಗು.
ಎಷ್ಟು ಚಲೋ ಐತ್ಲ, ಒಬ್ಬನೇ ತಕ್ಕೋಬೋದಿಲ್ಲ, ಯಾರ್ದು ಚಿಂತಿಲ್ಲ ನೋಡಿ.
ಏ ಪ್ರಭು, ಹುಷಾರ್ಲೇ. ಹಾ ಹೋಗಿ ಬರ್ತಾವ.
ಎಳ್ಕೊ ಎಳ್ಕೊ ಎಳ್ಕೊ
ಮಾಮ ಇವ್ರು ನನಗೆ ಮುದುಕ ಏ ಮುದುಕ ಎಲ್ಲಿಗೆ ಕರ್ಕೊಂಡು ಹೊಂಟಾನ ಮಾಮ ನನ್ನ? ಏ ನಿನ್ನ ಮುದೋಡ್ಯ, ಏ ನಿನ್ನ ಬಾಡ್ಯಾನ ಮಗನ.
ಗಪ್ರಿ. ಅವನ್ ಆಗ ನೋಡ್ರಿ ಮರ, ಅವಂದ್ರ ಮುಗಿಲಿ.
ನಡ್ರಿ ನಡ್ರಿ, ಅವ್ ಮಾಡಿ ಬರ್ಲಿ.
ಅಯ್ಯೋ ಮಾಮ,
ಏ ಏನಾಗ ಸುಂದ್ರ, ಏ ಏನಾಗ ಸುಂದ್ರ, ಏ ಏನ ಏಯ್ ಮಾಡ್ಬೇಡ ಸುಂದ್ರ.
ಬಿಡ ನನ್ನ. ಮಾಮ ಬಾರ.
ಅದಕ್ಕೆ ನಾಚಿಗೆ ಹೋಗಿ ಗಂಡ್ಮಕ್ಳಾಗತ್ತಾನ. ಏ ನೀನು ಹಿಂಗ್ಯಾಕೆ ಹೋಗಿ ಹಿಂಗ ಬಾಗ
ಅವ್ವ ಯಪ್ಪ, ಆನಿದ್ದಂಗದಿದೆಲ್ಲ ನಿನ್ನ ಕೈ ಮುಗಿತೀನಿ ಬಿಡು. ಯವ್ವ ಬೇಡ ಬೇಡ
ನೆನಪಾಳೆ.
ಬಾರೋ, ನಾನು ಕಾಪಾಡುವ ರಣಧೀರ. ಎಲ್ಲದಿದ್ಯೋ ಮಾಮ?
ಏ ಮುಗಿತೀನಿ ನಿಂದ. ಇವಾಗ ನಾನು ನೋಡಿ ಹೆಂಗೆ ಕಡ್ತಾಗ ಹಳೆ ಕಡ್ತ ಬರ್ಲಿ ನೋಡಿ. ಏ ರಾಣಿ, ಆ ಏನು ಹೇಳಿ ನೀನು?
ಅಯ್ಯೋ ನಿನ್ನ ಬುದೋಡ್ಯ, ಎಲ್ಲ ನಿನ್ನಿಂದ ಆಗಿದ್ದಿದೆ.
ಆ ಯಾಕ ಆ ಏನು ಮಾಡಿ ನೀನು?
ಏ ಎಂತವ? ಏ ನಿನ್ ಮುದುಕ್ ಆಗಿದ್ದಲ್ಲ ನೀನು. ಏ ಮಾಮ, ಏ ಏ ಮಾಮ ಬಾರೋ. ಏ
ಹತ್ತು ಹತ್ತು ಬಡ ಬಡ ಹತ್ರ.
ಎಲ್ಲಿ ಬರ್ಲೇ ಇಲ್ಲ ಇವು.
ಎಲ್ಲಿ ಹೋದ್ರು ಅವರು? ಆ ಕಡೆ ಜಳಕಕ್ಕೆ ಹೋದವ್ರು ಆ ಕಡೆ ಹೋಗ್ಯಾರ.
ಯಾಕೆ ಇವ್ರು ಇನ್ನೂ ಬಂದೇ ಇಲ್ಲ? ಬೀಗ್ರು ಏನು ಬರ್ತಾರೇನು ಇಲ್ಲಿ ಇವ್ರು? ಹೆಂಗೆ
ಈಗ ಯಾಕೆ ಇಟ್ರದನ್ ಮಾಡಾಕತ್ತಿರ್ಬೇಕು ಇವ್ರು?
ಯಾಕೆ ಏನು? ಏಯ್ ಕಾಲ್ ತಳಬಿಡ ನೀನು.
ಏ
ಇನ್ನೂ ಅವರ ಕುಂತಿರ, ನೀ ಕುಂತು ಹೊಲಸು ಮಾಡಕ್ಕೆ ಏನು ಇದನ್ನ?
ಅಪ್ಪ ಏನು ಬೀಗರೆ ಬರ್ಲಾಗ್ಯಾರಲ್ಲ?
ಏ ಅಪ್ಪ, ಅವ್ರು ಬರ್ತಾರ ಬಿಡ್ತಾರೋ, ನಿನ್ನ ದೋಸ್ತರು ಯಾರು ಬಂದೇ ಇಲ್ಲಲ್ಲ ಇನ್ನು?
ನಮ್ಮ ದೋಸ್ತರು ಈಗ ಬರತ್ತಪ್ಪ, ಅವ್ರು ಫಸ್ಟ್ ಸ್ಟ್ಯಾಂಡಿಗೆ ಬರ್ತಾರೆ ತಮ್ಮೆ.
ಹಾ, ಫಸ್ಟ್ ಸ್ಟ್ಯಾಂಡಿಗೆ ಬರ್ತಾರ?
ಅಷ್ಟೇ ಆವಾಗ ಬಂದು ಏನು ಉದ್ದಿನ ಕಡೆ ಹಚ್ಚಾರ ಅವ್ರ?
ಹ್ಞೂ.
ಏ ಟೋಪಿಗೆಯಾರ ಸೀದಾ ಹಾಕೋಲಿ ಅದನ್ನ, ನನ್ನ ಮರ್ಯಾದೆ ಕಳೆದು ಗೆತ್ತಿ ನೋಡಿ.
ನೀವ ಹಾಕ್ರಿ.
ತೋ ಹಂಗಲ್ಲ ತೊಳಸ್ರಿ.
ಅಪ್ಪ ಒಪ್ಪರ್ ಆಗೈತನ ಅದು?
ಒಪ್ಪರೆಲ್ಲ ಉಲ್ಟನಾಗೈತೆ ಅದು.
ಉಲ್ಟನಾಗ್ಯದ.
ಒಪ್ಪರ್ ಆದ್ರೆ ನಿಂಗೆ ಹೊಳಸ್ತಿದ್ದೆ.
ಈಗ ಉಲ್ಟಾ ಆದ್ರೆ ಹೆಂಗಪ್ಪ?
ಏ ಅವ್ನ ದೃಷ್ಟಿ ಬೊಟ್ಟು ಇಡ್ತೀರ, ಒಂದು ದೃಷ್ಟಿ ಬೊಟ್ಟಿಡ ಅವಂಗ.
ಹೌದ್ ನೋಡ್, ಮರ್ತಾ ಬಿಟ್ಟಿನಿ ನಾನು. ಮದ್ವಿ ಗದ್ದಲ ಹುಡುಗ ಅವಸರಂಗ ಹಂಗ ಹಾಕೊಂಡೈತಿ.
ಬಾರೋ ಕಾಲಿ ನಮಸ್ಕಾರ ಮಾಡ್ಲವ. ಯಾಕೋ ಈ ಬಿತ್ತು ತೋ, ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಬಿಡು, ಇಲ್ಲಿ ಬಿಡು.
ಅಯ್ಯೋ, ಇಟ್ಟು ತುರುಕ್ಬೇಕ್ರಿ ಇದು.
ಹಾ ತಡಿ, ಪೇಪರ್ ತರ್ತನಪ್ಪ.
ಜನ
ಅವ್ನಿಗೆ
ಹುಡುಗಿ ಹಾ, ನನ್ನ ಮಗ ನೀ ಮತ್ತೆ ಹುರುಪ್ನಾಗ ಇರ್ಲಾರ್ದ ಏನ್ ಮಾಡಿ?
ಮದುವೆ ಫುಲ್ ರೂಪಾಯಿ ಜನ. ಮದುವೆ ನನ್ನ ಮದುವೆ ಅಪ್ಪ ನನ್ನ ಮದುವೆ.
ನೋಡು ನೋಡು ನೋಡು, ನನ್ನ ಮಗಗೆ ಮದುವೆ ಅಂದ್ಕೂಡ ಎಷ್ಟು ಖುಷಿ ಆಗೈತೆ ನೋಡು. ಹಾಡ್ಲಿ, ಹಾಡ ಹಾಡ ಹಾಡ.
ಓ ನನ್ನ ಮದುವೆ ನನ್ನ ಮದುವೆ ಏ ಅಪ್ಪ ನನ್ನ ಮದುವೆ ನನ್ನ ಮದುವೆ ನನ್ನ ಮದುವೆ.
ಲಾಚ್ ಅದು ಮುತ್ತ ಕೊಟ್ಟು ನೋಡು ನನಗೆ. ಸಾಕು ಸಾಕು ಸಾಕು. ಈಗ ಎಲ್ಲ ಹೇಳೋಂಗ ನನಗೆ ಹೇಳೋಕೆ ನಾಚಿಕೆ ಬರ್ತದೆ.
ಆದ್ರೆ ಹೆಂಗ ಯಪ್ಪ, ಅವ್ರು ಬಂದಿ ನೀನು ಡ್ಯಾನ್ಸ್ ಮಾಡ್ಬೇಕು ನೀನು.
ಹೌದಮ್ಮೆ?
ಓ ಅಪ್ಪಾಜಿ, ರೂಮ್ನ್ಯಾಗ ಕುಂದ್ರ.
ಆಯ್ತಮ್ಮ.
ಅವ್ರು ಬಂದಿ ನಾ ಕರಿತೀನಿ, ಹೋ ಬಂಗಾರ.
ಅಲ್ಲ, ನಿಂಗೆ ಹಸಿ
ಕರಿಬೇಕಾ ಆಮೆ?
ಅಲ್ಲ, ನಿಂಗೆ ಹಸಿ ಮೈಯಾಗ ಹೊರಗೆ ಬರ್ಬೇಡ ಅಂತ ಹೇಳಿದ್ನಿ, ಯಾಕೆ ಬಂದಿ? ಅವ್ನು ಹೋಗಿ ಬಿಟ್ಟು ಬರ್ತೇನೆ ನೀನು?
ಇಲ್ಲ ಹೋಗ್.
ಬೇಡ ಬೇಡ, ಹೋಗಂತ.
ಹೋಗ್ತೇನೆ.
ಕೊಟ್ಟಿನ ಒಂದ್.
ಬರ್ನಾ ಕರಿಬೇಕಾ ಪಾಪ?
ಹಾ, ಅಯ್ಯೋ ನಾ
ಹಾಂ.
ಎಷ್ಟು ರೂಪಾಯಿಗೆ ಎದ್ದ ನೋಡ್ರಿ ನನ್ನ ಮಗ.
ಎಷ್ಟು ಚಂದ ಕಾಣತ್ತ ನೋಡು. ಅಲ್ಲ ಅವಿ, ಹೊಲ್ಗಿಲ್ಲ ಅಂತ ನೋಡು ಒಂದ್ ಸ್ವಲ್ಪ.
ಹೌದ್ ನೋಡ್ರಿ ತವ.
ಇನ್ನೇನು ನೀನು ಹೊಂಕ್ಳಕ್ಕೆ 14 ಇಂಜೆಕ್ಷನ್ ಮಾಡಿಸ್ಬೇಕ ಏನೇನಿಲ್ಲ?
ನಾ ಏನ
ಮನುಷ್ಯನ ಏ ನೀ ಹಿಡ್ದೆ ಅಲ್ಲ, ನೀ ಹಿಡ್ದೆ ಮನುಷ್ಯನ ಬಿಡ.
ಆಗಲ್ಲ ತಗೋರಿ. ಎಲ್ಲದರಿ ಬೀಗ್ರ ಅವ್ರ ಮಾರೇ ಮಣ್ಣು ಹಾಕಿ ಸ್ವಲ್ಪ ಫೋನ್ ಹತ್ತಿರ ಕಡೆ.
ಎಷ್ಟು ಫೋನ್ ಹಚ್ಬೇಕು ಅವ್ರಿಗೆ? ಫೋನ್ ಹಚ್ಚಿ ಹಚ್ಚಿ.
ಇವ್ಯಾವ ಬೀಗ್ರು ಮಾರೇ.
ನಮ್ಮನ್ನ ಬಿಟ್ಟು.
ಏನು ಹಿಂಗ್ಯಾಕೋ ಬಾರಿಗೆ ಅವಂಗ ಬಾಯಿಗೆ ಹಿಂಗ್ಯಾಕದ ಏನದು ಬಣ್ಣ?
ಅಲ್ಲಿ ಗಿಡದಾಗ ಏನ ಗಿಡದ ಬಾಣ ಹತ್ತೈತ.
ಹೌದಾ?
ಗಿಡದ ಬಾಣ.
ಉಲ್ಲಾಸದ ಹೂವಿನ ಮಳೆ ಹುಟ್ಟಿದೆ ನನ್ನಲ್ಲಿ.
ಎಲ್ಲರೂ ಕೂಡಿ ಊರ್ದು ಮುಕ್ಬಿಟ್ಟಾರ ಬಾಬಾ,
ನೀನ್ ನೋಡ್ಬೇಕಯ್ಯ.
ಸಪ್ರೇಟ್ ಮಾಡವ, ಬಾಯಿ ಮುಚ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಾರ ನನ್ನ.
ಉಲ್ಲಾಸದ ಹೂವಿನ ಮಳೆ ಹುಟ್ಟಿದೆ ನನ್ನಲ್ಲಿ.
ಏ ಮುದಾಡ, ಏನ್ಲೇ ನಿಂದೇನ್ ಕಿರಿಕಿರಿ ಅಲ್ಲೇ ಮುಗಿಸಿರಲ್ಲೇ ಮತ್ತೆ ಬಾಬಾ, ಇಲ್ಲಿ ನೋಡೋ ಬಾಬಾ.
ಹಂಬ್ಲ ಅವ್ನ ಮ್ಯಾಗ.
ಏನ್ ಹಂಬ್ಲ? ಅದೇ ಹುಡುಗ ಏನ್ ತುಟ್ಟಿ ತುಂಬ ಏನೋ ಲಿಪ್ಸ್ಟಿಕ್ ಹತ್ತಲ್ಲ.
ತುಟಿ ಕಡ್ದೇನೆ.
ಮಾಮ, ಎಲ್ಲ ಮುಗಿಸ್ಯಾರ.
ಏನ್ ನಾಚಿಕೆಟ್ಟಿ ಮಾಡಿಲ್ಲ ನೀನು?
ಮಾಮ, ಕುಂದ್ರಕ್ ಆಗೋಲ್ತು ಮಾಮ.
ಇಲ್ಲಿ ಜಳಕ ಮಾಡೋ ಅಂದ್ರೆ ಅಲ್ಲಿ ಓಡಿ ಹೋಗಿದಿ. ಮಾಡಪ್ಪ ಜಳಕ ಅದೇವ್ ನಾವು ಆದ್ರ ಹೆಣ್ಮಕ್ಳಿದ್ರಿ ಹೆಣ್ಮಕ್ಳಿದ್ರಿ ಅಂತ ಯಾಕೆ ಹೋಗ್ಬೇಕು ಅವ್ರು ಕೂಡ ಎಂದ?
ಬರ್ತಾರ ಬರ್ತಾರ. ಫೋನ್
ಬರ್ತಾರ್ರಿ, ಎಟು ದೇರ ಬರ್ತಾರ ಅವ್ರು.
ರಿಂಗ್ ಆಗೈತಿ ಹತ್ತವಲ್ಲ ಒಟ್ಟು.
ಹ್ಞೂ ಅಪ್ಪ.
ಇವ
ಬೇಗರಲ್ಲಿ ಬೇಗರಲ್ಲಿ.
ನೀ ಯಾಕೆ ಹಿಂಗೆ ಅಡ್ಡಾಡ್ತಿ? ಬೀಗರು ಬರ್ತಾರ ಬಾರಪ್ಪಾಜಿ, ನೀನು ಯಾಕೆ ನಿನ್ಗೆ ಎಷ್ಟು ಸಲ ಹೇಳಿ, ಗಾಳಿಗೆ ಬರಬೇಡ.
ಮುಂಜಾನೆಯಿಂದ ಬರ್ತೀವಿ
ಗಾಳಿ ಬರ್ಬೇಡಪ್ಪ.
ತೆಳ್ಳಗಾಯಿ ಬಿಡ್ತೀವಿ. ಬಾಬಾ ಈ ಕಡೆ ಬಾ, ನೀ ಬಾಲಿ ಬಾಲಿ.
ಪಪ್ಪ ಬೇಗ ಪಪ್ಪ.
ಹಾಂ, ಬರ್ತಾರ ಬರ್ತಾರ ತಡಿಯೋ. ನಿನಕಿನ ಭಾಳ ಕೆಟ್ಟ ಅವಸರ ಐತಪ್ಪ ಅವಂಗ.
ಯಪ್ಪ ಬರ್ತಾರ, ಸಮಾಧಾನ ಮಾಡ್ಕೊ ನೀನು.
ಅಪ್ಪ ನೋಡಪ್ಪ, ಟೈಮ್ ಎಷ್ಟಾಗೈತೆ. ಬೇರೆಲ್ಲ ನಾ ಜಗಳ ಬಿಡ್ತೀನಿ ಮಮ್ಮಿ ಡ್ಯಾನ್ಸ್.
ಏನ್ ಬರ್ಬಾರ್ದು ಬಂದೈತೆ ನಿನಗ?
ನೀ ಜಿಗದ್ ಹೋಗ್ತೀವ, ಆಮೇಲೆ ನಾ ಮದಿ ಅಲ್ಲ ಬೇಡಪ್ಪ. ತಡಿ, ಬರ್ತಾರ. ಫೋನ್ ಹಚ್ಚಿನಿ, ಫೋನ್ ಹಚ್ಚಿನಿ.
ಹಚ್ಚಲಿ ಫೋನ್.
ಏ, ಅವ್ನ ಒಳಗೆ ಕರ್ಕೊಂಡು ಹೋಗವನ.
ಯಾಕೆ ಅವಸರ ಅವಸರ ಮಾಡ್ತೀರಾ? ಒಬ್ಬ ಮಗ ಅದಿ, ಹಂಗೆಲ್ಲ ಮಾಡ್ಬಾರ್ದಮ್ಮ.
ಟೈಮ್ ನೋಡಮ್ಮಿ, 12ಕ್ಕೆ ಬರೋರು 4 ಗಂಟೆ ಆಯ್ತಮ್ಮಿ.
ಬರ್ತಾರಪ್ಪಾಜಿ, ಯಾಕೆ ಅವಸರ ಮಾಡ್ತೀವಿ ಯಪ್ಪ? ಸದ್ಯ ಬರ್ತಾರ ಅವರು. ಬಂದ ಕೂಡಲೇ ನಿನ್ನ ಮದುವೆನ ಮಾಡಮ್. ಹಾ ಯಪ್ಪ, ಅವಸರ ಮಾಡ್ಬೇಡ ಬಂಗಾರ. ಹಾ, ಕೋಣೆ ಮುಖ ನೋಡ್ಕೊ, ಸ್ವಲ್ಪ ಪೌಡರ್ ಹಚ್ಕೋ ಯಪ್ಪ ಚೆನ್ನಾಗಿ.
ಆಯ್ತು.
ಇವ್ರಿಬ್ರು ಬಂದ್ರ ಬಾಪ ಬಾರ, ನಮಸ್ಕಾರ ಬಾರು.
ಆಕಾಶ ಎಲ್ಲ ಅದನ್ರಿ?
ಆಕಾಶ ಅದಾನಪ್ಪ. ಅಲ್ಲೋ, ನೀವ ಮದುವೆ ಐತೆ, ಅವ್ನ ಮಗ್ಲಿರ್ಲಿಕ್ಕೆ ಹೆಂಗ್ರಪ್ಪ ನೀವ?
ಏನ್ ಮಮ್ಮ, ನಮ್ಮ ಕಾಕ ಸತ್ತಿದ್ದ, ಮನಿಗೆ ಒಯ್ದೆ ಊರಿಗೆ.
ಈಗ ಏನು ಮಣ್ಣು ಮುಗ್ಸೋದು ಇಲ್ಲಿ ಮದ್ವೆ?
ಹಾ, ಈ ಕಡೆ ಬಂದಿನ. ಆಕಾಶ ಎಲ್ಲ ಅದಾನ ಮಮ್ಮ.
ಒಳಗದ ನೋಡಪ್ಪ, ಒದ್ದಾಡಕತ್ತ ನೋಡಪ್ಪ.
ಯಾಕೆ ಅಡ್ಡಾಡತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆ?
ಏನು ಹೊಸ ಬೀಗರೇ ಬಂದಿಲ್ಲ ಏನಂತ ಕಾದ್ರು.
ಏನೋ ಬಂದಿಲ್ಲ ಬೀಗ್ರು ಬಂದಿಲ್ಲ?
ಬೀಗರು.
ಯಾಕೆ ಅಲ್ಲಿ ಯಾಕೆ ಲೇಟ್
ಹ್ಞೂ, 12ಕ್ಕೆ ಬಂದ, 4 ಆಗೈತಪ್ಪ, ಏನೋ ಬರ್ತಾ ಇಲ್ಲ.
ಏನಾಯ್ತು? ಫೋನ್ ಹಚ್ಚಿ ಕೇಳ್ಬೇಕಿಲ್ಲ?
ಅಚ್ಚೆ ನಮ್ಮಪ್ಪ ಅಚ್ಚೆ ಬರ್ತಾರತ್ತೆ ಆದ್ರ.
ನೋಡ್ಲೆ, ಯಾರ ಹುಡುಗ ನೋಡು.
ಹಾಂ ಪಪ್ಪ.
ಪಾಪ ಯಾಕೆ ಕರಿತಿ?
ಸಮಾಧಾನ ಮಾಡ್ಕಳ್ಸಿದ್ರೆ ಮತ್ತೆ ಸಿಟ್ಟಿಗೆ ಎಬ್ಸಿರಿ ಅವ್ನು.
ನಮ್ಮ ದೋಸ್ತರು ಬಂದಾರ, ಮದುವೆ ಆಗತ್ತೆ ಕೇಳಕತ್ತಾರ.
ಮದುವೆ ಆಗತ್ತ.
ಅಲ್ಲ ಮಮ್ಮ, ಈಗ ಹುಡುಗಿ ಓಡೋಣ ನೋಡು ಮಮ್ಮ.
ಮದುವೆ ಓಡಿ ಏನಾಗತ್ತಾರ ನಮ್ಮ ದೋಸ್ತರು ನೋಡ್ ಮತ್ತೆ.
ನೋಡು ಮಮ್ಮ, ಫೋನ್ ಹತ್ತಾಯ್ತಿಲ್ಲ ಅಂತೀರಿ.
ಲೇ ಲೇ ಲೇ, ಇನ್ನೂ ಒಳ್ಳೆ ಕಾರ್ ಜರುಗಿಲ್ಲ ಬಿಟ್ಟಿಲ್ಲ, ಆಗಲೇ ಹುಡುಗಿ ಓಡ್ಸಕತ್ತೀರ ನೀವು?
ಇಲ್ಲ ಮಮ್ಮ.
ಏ ಹುಸರ ಮಕ್ಕಳ, ಅವ್ರು ಬರೋದು ಒಂದ್ ಸ್ವಲ್ಪ ಲೇಟ್ ಐತಿ, ಗಾಡಿ ಏನೋ ಪಂಚರ್ ಆಗಿರ್ಬೇಕು, ಲೇಟ್ ಆಗ್ಬಿಡ್ತಾರೆ. ಏ, ಅವ್ರದೆಲ್ಲ ತಲೆ ಹಾಕೊಂಡು ಕುಂಡ್ರಬೇಡ ಅಂತ ಹೇಳಿ.
ಏನು ಗುದ್ದಾಡಕತ್ತಿ ಹುಡುಗರ ಜೊತೆ? ಅಲ್ಲಿ ನೋಡಿ, ಮೊಸರು ಬಂದಿಲ್ಲ ಅಂತ ಊಟಕ್ಕೆ.
ಮೊಸರು ತುಂಬ ನೋಡು. ಆಕಾಶ ಇವತ್ತು ಸಂಜೆಗೆ ಜೋರ್ ಅಂದಂಗ ಆಯ್ತಾ?
ನೀವು ಬರಾಕತ್ರ ಹೋಗ.
ನಾವಾಕೆ ನಾವಾಕೆ
ಊಟಕ್ಕೋ?
ಹಾ, ಬರಮ್ ತಗೋ.
ಮತ್ತೆ ಊಟ.
ಹುಡುಗಿಯರ್ ಗಿಡಿಯರ್ ಬಂದಾರ ಇಲ್ಲ?
ಏ ಬಂದ.
ಯಾವ್ದೋ ಏನಪ್ಪಾ, 15 ದಿನದಿಂದ ಗೋಡಂಬಿ ಮನಗ್ ಮಯಾಗತ್ತೆ ಅಂತಲ್ಲ?
ನೋಡ್ತೀನಿ ಮತ್ತೆ ನಮಗೊಂದು.
ಇಲ್ಲ, ಹಂಗೇನಿಲ್ಲ.
ಗೊತ್ತಾ ಇಲ್ಲ ನನಗೆ.
ಬೀಗ್ರು ಬಂದ್ರು, ಬೀಗ್ರು ಬಂದ್ರು, ಬೀಗ್ರು ಬಂದ್ರು, ಬೀಗ್ರು ಬಂದ್ರು ಬಾವಿ.
ನೀವೇನ್ರಿ ಎಡತನ ಮಾಡಕ?
ಅಲ್ಲೇ ಕ್ರೆಷರ್ ಅಲ್ಲಿಂದ್ರ ಅಲ್ಲಿಂದ್ರ ಕ್ರೆಷರ್ ಕ್ರೆಷರ್ ಅಲ್ಲಿಂದ.
ಬೀರ್ ಬಂದ್ರ ನಾವು ಹೋಲೆ ಬೀರ್ ಬೇಡ.
ಯಾವ
ಹವಾರೈತೆ ಇದು ಹುಡುಗ.
ಬೀಗರ್ ಬಂದ್ರ ಮೇ.
ಯಪ್ಪ, ಒಳಗ್ ಹೋಗು. ಏ, ಅವ್ನ್ ಕರ್ಕೊಂಡೋರ್. ಹಾ, ಬರ್ರಿ, ಸಾವಕಾಶ ಬರ್ರಿ, ಸಾವಕಾಶ ಬರ್ರಿ. ಹಾ, ಬಂದ್ಬಿಡ್ರಿ ಮೇಲೆ, ನಾವು ಅದೇ ಇದೀವಿ ಮೇಲೆ ಈಗ.
ಬೀಗರ್ ಬಂದ್ರ ಭೇಟಿ ಬರ್ತೀವಿ.
ಹಾ, ಮತ್ತೆ ಹೊಂಟ. ಏ, ಇವ ಮತ್ತೆ ಹೊಂಟಲ್ಲೇ.
ಎಲ್ಲ ಆಯ್ತು ಬರ್ರಿ, ಎಲ್ಲ ಆಯ್ತು ಬರ್ರಿ.
ತಳಗಿಲ್ರಿ ತಳಗ.
ಏ ತಳಗ ಆಮೇಲೆ ಹೋಗ್ ಬರ್ರಿ, ಒಂದ್ ಸ್ವಲ್ಪ ಮ್ಯಾಲೆ ಬರ್ರಿ ಮೊದಲು.
ಊಟ ಮಾಡ್ಕೊಂಡೆ ಬರ್ತಿದ್ದೇವಲ್ರಿ.
ಯಪ್ಪ.
ಮೊದ್ಲು ಮದುವೆ ಆಗ್ಲಿ ಬಾರ ನೀನ, ಊಟಕ್ಕ ಸಾಯಕತ್ತೇನ.
ಪುರೋಹಿತ್ ಹೋಯ್ತು.
ಅಡಿಗೆ ಸ್ವಲ್ಪ ಲೇಟ್ ಆಯ್ತ್ರಿ.
ನೋಡಿಲ್ಲ ನಾನು.
ನಾ ಹುಡುಗಿ ಅನ್ರಿ.
ಹಾ?
ಹುಡುಗಿ ಅನ್ರಿ, ಹುಡುಗಿ ಅಣ್ಣ.
ಮಗನ್ ಚಂದ ನೋಡ್ಕೊಂಡ್ರಿ, ಮಗಳನ್ನ ಯಾಕೆ ಹಿಂಗ್ ಮಾಡ್ರಿ ನೀವು?
ಇಲ್ಲ, ಸ್ವಲ್ಪ ಲೇಟ್ ಆಯ್ತು, ಬರೋದು ಆಯ್ತು, ಎಲ್ಲ ಬರಬರಿ.
ನಡ್ರಿ, ಒಳ ನಡ್ರಿ. ಕುಂಡ್ರಿ ಕುಂಡ್ರಿ ಬೀಗ್ರ, ಕುಂಡ್ರಿ ಎಲ್ಲ ಕುಂಡ್ರಿ. ಯಾವ ಕುಂಡ್ರಳಿ ಕುಂಡ್ರಳಿ. ಹಾ. ಉಪ್ಪಿಟ್ರ ಸಾಲ.
ಹಿಂಗ್ ಬರತೈತಿ.
ಅವ್ನು ತಳದ ಕುಂಡ್ರಸಿದ್ದೆ ನೋಡು. ಅವ್ನು ಯಾರು ಕಳಿಸ್ಬಿಡ, ಅವ್ನು ಯಾರ ನಾವು ಗುರ್ತಿಲ್ಲ. ಏ ತಮ್ಮ, ಅಲ್ಲೇ ಸೈಡಿಗರು, ಇನ್ನೂ ಊಟ ಚಲೋ ಇಲ್ಲ, ಆಮೇಲೆ ಬರಂತ ಹೋಗು.
ಕೆಳಗೆ ಹೋಗ.
ಹೇಳ. ಏ ನಿಮ್ಮವರು.
ಯಪ್ಪ, ಇಂಥವ್ಗೆ ಕರ್ಕೊಂಡ್ ಬಂದಿರ ಮದುವೆಗೆ? ಅಲ್ಲೇ ದವಾಖಾನೆ ಬಿಟ್ಟು ಬರೋಕಿಲ್ಲ.
ಜಳಕ ಕೂತಾಗ ಸ್ವಲ್ಪ ಆಪರೇಷನ್ ಆಗಿದೆ.
ಮಾಮ ಸ್ವಲ್ಪ ಹೊತ್ತಿಗೆರ.
ಎತ್ಕೊಳ.
ಅಮ್ಮ ಮೆಲ್ಲಕು ಮಮ್ಮ, ಸಣ್ಣ ಮಾಮ, ಅಗರ್ಕ ಅಗರ್ಕ ಅಗರ್ಕ, ಇನ್ನೊಂದ್ ಸ್ವಲ್ಪ ಅಗರ್ಕ ಮೆಲ್ಲಕ.
ಮಾಮ, ಅರ್ಜೆಂಟ್ ಬರ್ತೈತೆ ನನಗೆ.
ಏನು?
ಸಂಡಾಸ್.
ಈಗ ಹೆಂಗ್ ಮಾಡ್ಬೇಕು, ಕರ್ಕೊಂಡ್ ಹೋಗ್ಬೇಕನ್ನ?
ಹ್ಞೂ, ಮತ್ತೆ ನನಗೆ ನಡ್ಯಕ್ ಬರ್ತೈತೆ.
ಮಾಮ, ಏನಾರು ಒಂದ್ ಮಾಡು.
ಎಲ್ಲಿ ಇಲ್ಲೇ ಐತೆ. ಸಣ್ಣ ನೋಡ್ಕೋತೋ ಬಾ, ಏನ್ ಹೇಳ್ತ ನಾನು?
ಮಾಮ, ನನ್ನ ತ್ರಾಸ ಅರ್ಥ ಮಾಡ್ಕೊಂಡ ಅಂದ್ರೆ ನೀವು ಒಬ್ಬ ನೋಡ ಮಾಮ. Oh my heart is lashing. Oh, nice. Very nice. Thank you.
ಮದ್ವಿ ಮಾಡಂತ ಹೇಳ್ಯಾರ, ಉಪ್ಪ ಹಾಕ್ಲೇನ?
ಹಾಕ್, ಸ್ವಲ್ಪ ಹಾಕ್ ನೋಡೋಣ.
ನೋಡು ಉಪ್ಪ.
ಹಾಕ್ ಹಾಕ್, ಸ್ವಲ್ಪ ಹಾಕ್ ನೋಡೋಣ.
ಟೇಸ್ಟ್ ಮಾಡು ಉಪ್ಪು ಹೆಂಗೈತೆ ನೋಡಿ, ಬರೋಬ್ಬರ.
ಬರಪ್ ಹಾಕಿದ್ರೆ ಮತ್ತೆ ಜಬರ್ದಸ್ತ್ ಆಕೈತಿ.
ಬರಪ್ಪ.
ಹ್ಞೂ, ಬರಪ್.
ತಂದಾರೇನು ಮಾಡ್ಯಾರ ಗೊತ್ತಿಲ್ಲ, ನೋಡ್ಕೊಂಡ್ ಬರ್ತೀನಿ.
ನೋಡಿ ನೋಡಿ ನೋಡಿ, ಸ್ವಲ್ಪ ಬರಪ್ ಇದ್ರೆ ಭಾರಿ ಆಕೈತಿ.
ನಾವೇ ಮಾಡ್ಬೇಕಪ್ಪ ಇಲ್ಲಿ.
ಏನು?
ಎಲ್ಲಿ ಇಡ್ತಾರೆ ಮರ ಇವರು ಹೊಡ್ಯಾಕ.
ಸಿಕ್ತ ದೋಸ್ತ?
ಬರಪ್ ಸಿಕ್ತಾ?
ಸಾಕಲ್ಲ?
ಸಾಕು ಬಿಡು, ಕೋಲ್ಡ್ ಆಕೈತಿ ಬೀಗರಿ.
ನೋಡು.
ಹಾಕಿ ಇನ್ನೊಂದು ಸ್ವಲ್ಪ ಹಾಕಿ ನೋಡುನು.
ಉಪ್ಪು ಎಲ್ಲ ಕರೆಕ್ಟ್ ಐತಿಲ್ಲ?
ಏ ಜಬರ್ದಸ್ತ್. ಸಾಕು ಸಾಕು, ನಿಂದ್ರ ನೋಡುನು ಮತ್ತೆ ಭಾಳ
ಇಲ್ಲ ಇರ್ಲ, ತಂಪು ಇರ್ಲಿ.
ಬೀಗರು ತಂಡ್ಯಾಗ.
ಬಿಸ್ಲಾಗ ಬಂದಿರ್ತಾರ. ಭಾರಿ ಅದ.
ಬರ್ರಿ ಬೀಗ್ತಾರ, ಅರ್ಶಿನ ಕುಂಕುಮ ಕೊಡ್ತೀನಿ.
ಕೊಡ್ರಿ.
ತೋರಿ.
ಜರ ಮುಗಿಗಚ್ಚಾಗೈತಿ ನೋಡ್ರಿ.
ಚಲೋ ಹಚ್ಚಿರ್ ಬಿಡು. ನಾ ಹೆಂಗ್ ಹಚ್ಚಿ, ನೀವ್ ಹೆಂಗ್ ಹಚ್ಚಿರ್ ನೋಡ್ರಿ.
ಕೈ ಹೋಯ್ತ್ರಿ ಅಲ್ಲಿ.
ಏ, ಏನ್ ಕೈ ಹೋಯ್ತೈತ್ರಿ?
ಹೆಣ್ಮಕ್ಳು ಕೂಡಿದ್ರೆ ಬರೇ ಜಗಳ ಜಗಳ ನೋಡು. ನಮ್ಗೆ ಅರ್ಶಿನ ಕುಂಕುಮ ಕೊಡಂಗಿಲ್ಲ.
ಮದ್ವೆ ಮಗನ್ ಮದ್ವೆ ಚಂದ ಕಾಣ್ಬೇಕಂತ ಅಡ್ಡಾಡಕತ್ತೀನಿ, ಮತ್ತ ಆ ನಮ್ನಿ ಬಡಿತಾರ.
ನನಗ ಒಂದು ಮಾತು ಎರಡು ಸಲ ಮಾತಾಡಕ್ ಬರಲ್ಲ. ನನಗೆ ಅರ್ಶಿನ ಕುಂಕುಮ ಕೊಡಂಗಿಲ್ಲ.
ಇದು ನೀ ಯಾಕೆ ತಂದಿ?
ತರಿ ತರಿ, ಅರ್ಶಿನ ಕುಂಕುಮ ನಾವು ಹಚ್ಕೋತ ಹಚ್ಕೋತ ನೋಡ್ರಿ ನಾಲ್ಲ.
ನೀವು ಹಚ್ಕೋತೀರಾ?
ಬರ್ರಿ ಬರ್ರಿ ಬೀಗ್ರ.
ತೋರಿ ಲೇಟ್.
ತೋರಿ, ಯಾರು ಹೊಡತಾರ ತೋರಿ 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 ತೋರಿ. ತೋರಿ ಬಾ ಬಾ ಬಾ. ಇವ್ರು ಹೆಣ್ಮಕ್ಳಿಗೆ ಅಡ್ಡ ಬರ್ತ ಪದ್ಧತಿ ಅಂತ ತಿಳ್ಕೊಂತಾರೆ.
ನಾವು ನೆನಪರ್ರಿ ನೆನ್ರಿ ಲೇಟ್.
ಬರ್ರಿ, ಇವು ಚಂದ ಜೀವನ ಚಂದ ಆಕತ್ತೆ.
ಅರ್ಶಿನ ಕುಂಕುಮ ತೊಗೊಂಬಾ.
ಹುಡುಗಿನೇ ಬಂದಿಲ್ಲನ?
ಬರ್ತಾ ಬರ್ತಾ ರೆಡಿ ಆಗತ್ತಾಳ. ನೀವು ಬಿಟ್ಟು ಪೌಡರ್ ಗಿೌಡರ್ ಹಚ್ಕೊಂಡು ರೆಡಿ ಆಗಿ ಪಾಪ ಹುಡುಗಿ ಏ ಕರ್ಕೊಂಬೋಗು.
ನಿನಗೆ ಯಾರು ಹಚ್ಚಿದ್ರ ತಮ್ಮ ಈ ನಮ್ನಿ ಎಲ್ಲ? ಯಾವ ಬರ್ಲೆ ಬೀಗ್ರ?
ಹಾ ನೋಡು ಹೆಂಗ್ ಕಾಣತ್ತಾರ ಮಗ. ದೃಷ್ಟಿ ಬೊಟ್ಟು ಒಂದು ಇಡ್ಬೇಕಾಗಿತ್ತು ಅವಂಗ.
ಚೆನ್ನಾಗ್ ಹಚ್ಚಿ ನಮ್ಗೆ ಅರ್ಶಿನ ಕುಂಕುಮ.
ಅವನೇ ದೃಷ್ಟಿ ಕೊಟ್ಟಿದ್ದಾಗ ಅವ್ನ ಯಾಕೆ ದೃಷ್ಟಿ?
ಏಯ್ ಏಯ್, ಅದು ಪದ್ಧತಿ ಐತಿ ನಮ್ಮ ಮನ್ಯಾಗ, ಪದ್ಧತಿ ಐತಿ.
ಅಯ್ಯ, ಹಿಂಗ್ ಹಚ್ಬೇಕ್ರಿ ಹಿಂಗ ಎಲ್ಲ.
ನಮ್ಮ ಮಂದ್ಯಾಗ ಪದ್ಧತಿ ತರ್ರಿ ಮಾಡೋದು. ನಿಮ್ಮ ಪದ್ಧತಿ, ನಮ್ಮ ಪದ್ಧತಿ ಅದಾವ. ನಮ್ಮ ಮನ್ಯಾಗ ಹಿಂಗೆ ಹಚ್ತಾರೆ.
ಏ ಏನ ನೀನ? ಚಲೋ ಹಚ್ತಿದ್ದಲ್ಲ ಹುಡುಗ. ಏ
ತಗೋ, ವರ್ಷ ಮೂಗು ಸೀಟ್ ಕೊಟ್ಟು ಬಿಡಿದ ಕೊಡಿ. ಏ ಅದಕ್ಕೂ ಹೊಂಟಾರ ಕೊಡು.
ಏಪ ನೀ ಹೋಗ್ ಸರಿ, ಹೋಗ್ ನಿಮ್ ತಂಗಿ ಕರ್ಕೊಂಬರಕ್ ಹೋಗ್.
ನೀವು
ಹೋಗ್ ಹುಡುಗಿನ ಕರ್ಕೊಂಬರಕ್ ಹೋಗ.
ಪ್ರಭ್ಯಾ, ಏ ಪ್ರಭ್ಯಾ, ಆಗಳ ಹಿಂಗ್ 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 ಬಂದಲ್ಲ.
ಎಲ್ಲ ಆರಾಮ.
ಹೆಂಗ್? ಇರ್ಲಿ ಬಿಡು.
ಏ, ಬಂದ.
ಏ ಹಿಂಗ್ಯಾಕ್ ಮಾಡ್ತದ್ರಿ ಹುಡುಗಿದು?
ಹುಮ್ಮಸ್ಸದು.
ವಯಸ್ಸಿ ಬಂದ್ ಹುಡುಗರು.
ಬರ್ರಿ ಬರ್ರಿ ಬರ್ರಿ.
ಉಚ್ಕೊಂಡ ಮನುಷ್ಯ.
ನಾವು ನೀವು ಹೇಳಕ್ ಬರ್ತದೇನ್ರಿ?
ನಾ ಹೇಳಂದ್ರೇನ್ರಿ ಈಗ?
ನೀ ಹೇಳ್ಬೇಡ.
ಬಾವ್ ಬಾವ್ ಬಾವ್.
ಅಣ್ಣ.
ಇಲ್ಲಿ ಕುಂಡ್ರಿ.
ಹುಡುಗ ಬೇರೆ ಇದಾನಣ್ಣ, ಫೋಟೋದಲ್ಲಿ ಚಂದ ಇದ್ದ, ಈಗ ಹಿಂಗದನಲ್ಲ. ಅಪ್ಪ, ನನಗೆ ಈ ಮದ್ವಿ ಬೇಡ, ನಂಗೆ ಇಷ್ಟ ಇಲ್ಲ.
ಹಂಗ್ಯಾಂಗವ ಎಲ್ಲ ಓಕೆ ಅಂದ್ ಇಲ್ಲಿ ಬಂದು ಅಂದ್ರ ಅಲ್ಲ ಅಂದ್ರೆ ಹೆಂಗ?
ಒಂದ್ ಸ್ವಲ್ಪ ಮಕ ನೋಡು ಆತಂದು.
ಮಕ ನೋಡಿ ಓಕೆ ಮಾಡಿದ್ದೇವಲ್ಲ ಮೊದಲು. ಅಲ್ರಿ, ಅದು ಹುಡುಗಿ ವಲ್ಲಂತ್ರಿ ಹುಡುಗ.
ಏ ತಮ್ಮ, ಏನು ಹುಚ್ಚುಡತ್ತೆ ನಿಮ್ಗೆ? ಎಷ್ಟೊಂದು ಖರ್ಚು ಮಾಡೀವಿ ಇಲ್ಲಿ, ಈಗೇನು ಹಿಡ್ತಾನ ಮಾಡ್ಕೋತೀನಿ ಅಂತ ಹೇಳಿ ಒಲ್ಲೆ ಅಂದ್ರೆ ಹೆಂಗೋ?
ತಮ್ಮ, ಇದೆಲ್ಲ ನೋಡ್, 10 ಲಕ್ಷ ಗಟ್ಲೆ ಖರ್ಚಾಗೈತೆ ನಮ್ದು, ಒಬ್ಬ ನಮ್ಮ ಮಗ ಅಂತ ಹೇಳಿ.
ಏನ್ ಸಣ್ಣ ಹುಡ್ರ ಆಟ?
ಖರ್ಚು ಮಾಡೀವಿ.
ಏನ್ ಸಣ್ಣ ಹುಡ್ರ ಆಟ ಇದು?
ಬೀಗ್ರ.
ನಮ್ಮ ಹುಡುಗ ಕುದುರೆ ಏರಿಯಾನಾಗ್ಲೇ ಈಗ.
ಆಯ್ತು, ಮಗಳನ್ನು ಒಲ್ಲೆ ತಾಳಲ್ಲ.
ರೊಕ್ಕ ಖರ್ಚಾಗೈತೆ ಅಂತ ನಿನ್ ಮದ್ವಿಗೆ ಒಪ್ಕೆ ಬೇಡ ನೋಡು.
ಒಪ್ಗೆ ಬೇಡ ನೋಡಂದ್ರ ವಾಪಸ್ ಕೊಡೇವ ರೊಕ್ಕ ನಮ್ದು. 15 ಲಕ್ಷ ಬೇಕು ನೋಡ್ ನಮಗ.
ಇಲ್ಲ.
ಇಷ್ಟ ಇಲ್ಲ ನಿನ್ ಮಗ.
ಏನ ನಿಮಗೆ ತುಡಿಲ್ ಮದ್ವಿ ಮಾಡಕತ್ತೀವಿ?
ಅಲ್ಲಪ್ಪ, ಫೋಟೋದಾಗ
ಹಂಗ ಇರ್ಬೋದು, ಹುಡುಗಿಲ್ಲ ಮಾಡ್ತಿರ್.
ಅಲ್ರಿ ಬೀಗ್ರ, ಫೋಟೋದ ಬೇರೆ ತೋರ್ಸೋದು, ಈಗ ಮತ್ತೆ ಮಗಳ ಒಲ್ಲೆ ಅಂದ್ರೆ ನಾವೇನ್ ಮಾಡೋದು?
ಅದ ಫೋಟೋ ತರ್ಸಾಕ ಬರ್ತ್ರಿ.
ಏನ್ ದೊಡ್ಡದ ಅದ್ರ ಬಾಯಿ ಮುಚ್ಚಾನ ಫೋಟೋದಾಗ ಈಗ ಬಟ್ ಬಾಯಿ ತೆಗೆದ್ ಕೂಸು.
ಎಂತ ಮಾತು!
ನೀವು ಫೋಟೋ ಚಂದ ಕಳ್ಸ್ಬೇಕಲ್ಲ ಮೊದಲ.
ಏ, ಅದನ್ನ ಕಳಿಸತ್ರಿ ಮಾರ್ರೆ, ಸುಳ್ಳು ಯಾಕೆ?
ಕಳ್ಸೋದು ತಲೆ ಬಿಸಿ ಮಾಡಿಬಿಡ್ತೀರಿ ಎಲ್ಲರನ್ನು.
ಏನಾಗಿಲ್ಲ.
ಯಾವ್ದೇ ಕಳಿಸ್ತೀವ್ರಿ?
ಮೊದಲೇ ನಾವು ಟೆನ್ಷನ್ ಬಂದೇವಿ.
ಏ, ನಿಮ್ಮ ಏನ್ ಟೆನ್ಷನ್? ಏನ್ ಟೆನ್ಷನ್ ಇಲ್ಲ, ಮಾತಾಡವ ನೀನ.
ಮಾತಾಡ್ರಿ ನೀವು.
ಏನ್ ಮಾತಾಡ್ತಾರ?
ನಮ್ಮ ಮಗಳ್ ಏನ್ ಕೊಡಂಗಿಲ್ಲ ಒಲ್ಲೆ ತಳಗಿ.
ಕೊಡಂಗಿಲ್ಲ, ನಾವೇನ್ ಬಿಡಲ್ವ ಇಲ್ಲಿ ತನ ಮದ್ವಿ ಮಾಡ್ತೀವಿ.
ಅದೇನ್ ಮಾತಾಡ್ತೀರಿ?
ಏನ್ ತಮ್ಮ?
ಏನಿದು ಆಟ ಹಚ್ಚಿರಿ?
ಏನಿದು ಆಟ ಹಚ್ಚಾರ ನಿಮ್ಮ ಅಪ್ಪ, ನಿಮ್ಮ ಅವ್ವ, ನಿಮ್ ತಂಗಿ?
ಹಾ.
ಏ, ನೀರ್ ಹೇಳ್ತಂಗಿ.
ಅಣ್ಣ, ಒಲ್ಲಂತಾಳ ಅಕ್ಕ, ಬ್ಯಾ ಬಿಡು.
ಓ.
ಅಪ್ಪ. ಆದ್ರ ಆಕಿನೇ ಆಕಿನ ಆಕಿನೇ ಬೇಕು. ಇಲ್ಲಿಕ ಆಯ್ಕ ನಾ ಬೇರೆ ಮದ್ವೆ ಇಡೀ ಊರ್ ಮಂದಿಗೆ ಹೇಳಿನ.
ನೋಡ್ರಿ, ನೋಡ್ರಿ, ನನ್ನ ಮಗ ಏನಂತ? ಹೇಳಿ.
ಇಲ್ಲಿಕ ನಾ ಮ್ಯಾಗಿನ ಬಿಲ್ ಸತ್ ಬಿಡ್ತೀನಿ.
ಯಪ್ಪ, ಯಪ್ಪ. ಏ, ಇರೋ ಒಬ್ಬ ನಮ್ಮ ರಾಜ್ಕುಮಾರ್ ಅಂತ. ಏ, ನನ್ನ ಮಗ ಅದಾನ. ನಮ್ಮ ರಾಜ.
ಸಿಗಂಗಿಲ್ಲ ನೋಡ ಹೆಂಗದಾನ.
ಏನ್ ಕೊರತೆ ಆಗೈತಿ ಅವಂಗ?
ಬ್ಯಾರನ್ನ ಮಾಡು.
ಬ್ಯಾರೆ ಯಾಕೆ ನಿಮ್ ತಂಗಿನ ಕಳ್ಸಿ ಬಾಯ್ಲಿ ಬಾಯ್ಲಿ, ನಿನ್ನ ಮದ್ವಿ ಮಾಡ್ತೀನಿ ಬಾಯ್ಲಿ. ಬಾಳ್ ಹಾರಾಡ್ತಾಳೆ ಈಕಿ.
ನಾನೇ ಬೇಡ ಅಂತ ನಮ್ ತಂಗಿ ಯಾಕೆ ಕೊಡು?
ಹಾ, ನೀವಲ್ಲ ನಿಮ್ ತಂಗಿ ಕೊಡಿಲಿ.
ನಾವಿಬ್ರು ಆಗಲ್ಲ.
ಈಗ ಇದ್ರಾಗ ಏನ್ ಕೊರತೆ ಐತಿ ನಮ್ಮ ಮಗಂದ್ರೊಳಗ ನೋಡ್ರಿ.
ಏನ್ ಹೆಚ್ಚೈತೆ ಹೇಳಿ.
ಮದುವೆ ಯಾಕೆ ಅಂದ್ರೆ ಹೆಂಗ್ ಮಾಡೋದು ಈಗ?
ಅಲ್ರಿ ಬೀಗ್ರ, ನನ್ನ ಮಗಳೇ ಒಲ್ಲೆ ಅನ್ನಕತ್ತಾಳ, ಪ್ರೀತಿಯ ನನ್ನ ಮಗಳು. ಮತ್ತೆ ಏನ್ ನೋಡ್ರಿ, ಸಾವಿರಾರು ಸಂಬಂಧ ಇರ್ತದ್ರಿ.
ಏನ ಒಂದ್ ಏನ್ ಹೇಳ್ತಾರೆ ಗುರ್ತಿಲ್ಲ ನಮಗ. ನಾವೆಲ್ಲರೂ ಹೇಳಿ ಈಗ ನಮ್ಮ ಮನಿ ಮಂದಿ ಎಲ್ಲ ಬಂತಿಲ್ಲಿ, ನಮ್ಮ ಮಂದಿ ಎಲ್ಲ ಬಂತ ಏನ್ ಹೇಳೋದು ಅವ್ರ ಮುಂದೆ?
ನನ್ನ ಗಂಡನ್ ಮರ್ಯಾದೆ ಹೋಗ್ತೈತ್ರಿ ಹಳ್ಳ್ಯಾಗ.
ಹುಡುಗಿನ ಒಲ್ಲೆ ತಾಳಂದ್ರಿ ಹ್ಯಾಂಗ?
ವಾಪಸ್ ರೀ, ವಾಪಸ್ ರೀ.
ಜೋರಾರಿ ಮಾಡ್ಬಾರ್ದು ಯಾವಾಗ್ಲೂ ಲಗ್ನ, ಇದೊಂದು ಹೇಳ್ತೀನಿ.
ಏ, ಅದೇನ್ ಸಂಬಂಧ ಇಲ್ರಿ.
ಮಾಮ ತಡಿಯವ್ರಿ, ಹೆಂಗ್ ಓದ್ತಾರ ನೋಡ್ ನಾನು. ಹೋರಿ ಹೋರಿ, ಎಲ್ಲಿ ಹೋಗ್ತೀರಿ ಹೋರಿ.
ಹಾ.
ಎಲ್ಲ ಹುಡುಗರು ಅಲ್ಲ, ಹುಡುಗರು ಹೇಳ್ತೀನಿ, ಹೋರಿ, ಹೆಂಗ್ ಓದ್ತೀರಿ ಹೋರಿ.
ನೀ ನೋಡಿ ಐತಿ.
ಕ್ಯಾನ್ಸಲ್ ಮಾಡ್ಕೊಂಡ್ ಹೋರಿ, ಹೇಳ್ತೀನಿ.
ಕ್ಯಾನ್ಸಲ್ ಮತ್ತೆ ಹುಡುಗಿನ ಮೇಲೆ ಎತ್ತಲ್ವ, ನೀರ್ ವಿಚಾರ ಮಾಡಿ.
ನನ್ನ ಮಗಗೆ ಏನ್ರ ಹೆಚ್ಚು ಕಡಿಮೆ ಆತ್ರ ನಾ ನಿಮ್ಮನ್ನ ಒಬ್ಬೊಬ್ರು ಬಿಡುದು ಹೇಳ್ತೀನಿ ನಿಮ್ಮನ್ನ ನಾನು.
ಹೇಳು ಶಿವ, ನೀರ್ ಹೇಳ.
ಹೇಳ್ರಿ, ಏನ್ ಹೇಳ್ರಿ?
ತಮ್ಮ, ನನ್ನ ಮಗ ಜೀವನಕ್ಕೆ ಏನೋ ಮಾಡ್ಕೋತೀನಿ ಅನ್ನಕತ್ತಾನ. ಅವ ಏನ್ರ ಮಾಡ್ಕೊಂಡ ನೀವ್ ಯಾರು ಈ ಊರ ದಾಟಂಗಿಲ್ಲ, ಹಂಗ ಮಾಡ್ತೀನಿ ನಾನು.
ಹಾ.
ಊರ ಮುಟ್ಟ ನೀವು.
ಸತ್ರ ಸಾಯ್ಲೆ.